Hi, welcome back to Mahithi Duniya YouTube channel, my dear friends. ಈ ಒಂದು ವಿಡಿಯೋದಲ್ಲಿ ಬಿಗ್ ನ್ಯೂಸ್, ಕೆ ಸೆಟ್ ಪರೀಕ್ಷೆಗೆ ವಸ್ತ್ರ ಸಂಹಿತೆ ಪ್ರಕಟ. ಅಂದರೆ ಏನು, ಒಂದು ಡ್ರೆಸ್ ಕೋಡನ್ನು ಮಾಡ್ತಿದ್ದಾರೆ. ಸೊ ಕೆ ಸೆಟ್ ಜನವರಿ ಹದಿಮೂರನೇ ತಾರೀಕು ಕೆ ಸೆಟ್ ಎಕ್ಸಾಮ್ ನಡೆಯಲಿದೆ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರವು ವಸ್ತ್ರ ಸಂಹಿತೆ ಪ್ರಕಟಿಸಿದ್ದು, ಸರಳ ಉಡುಪು ಧರಿಸಿ ಬರಲು ಸೂಚನೆ ನೀಡಿದೆ. ಸೊ ಅಂದರೆ ಸಿಂಪಲ್ಲಾಗಿ ಡ್ರೆಸ್ ಹಾಕೊಂಬರ್ಬೋದು. ಸೊ ಯಾವುದೇ ಥರದಂಥ ಆಭರಣ, ಜ್ಯುವೆಲರೀಸ್, ವಾಚಸ್ ಇರೋದಿಲ್ಲ. ಇನ್ ಡೀಟೇಲ್ ನೋಡ್ತಾ ಹೋಗೋಣ. ನೀವು ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಹಾಕಿರಿ ಅಂತ ಹೇಳ್ತಾ, ಕೆ ಸೆಟ್ ಪರೀಕ್ಷೆ ಜನವರಿ ಹದಿಮೂರು ಬೆಳಗ್ಗೆ ಹತ್ತರಿಂದ ಹನ್ನೊಂದು ಮತ್ತು ಮಧ್ಯಾಹ್ನ ಹನ್ನೆರಡರಿಂದ ಎರಡರವರೆಗೆ ನಡೆಯಲಿದೆ. ಅಭ್ಯರ್ಥಿಗಳು ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಹಾಲ್ ಟಿಕೆಟ್ ಏನು K A dot Karnataka dot N I ಸಿಯಲ್ಲಿ ನೀವು ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡಬಹುದು. ಅಭ್ಯರ್ಥಿಗಳು ಪರೀಕ್ಷಾ ಕೇಂದ್ರಕ್ಕೆ ಬರುವಾಗ ಪ್ರವೇಶ ಪ್ರವೇಶದ ಜೊತೆಗೆ ಆಧಾರ್ ಕಾರ್ಡನ್ನು ತೆಗೆದುಕೊಂಡು ಬರಬೇಕು. ಸೊ ಪರೀಕ್ಷೆಗೆ ಹಾಜರಾಗುವ ಅಭ್ಯರ್ಥಿಗಳು ಅರೆತೋಳಿನ ಅಂಗಿ, ಹೆಚ್ಚಿನ ಜೇಬುಗಳಿಲ್ಲದ ಸರಳ ಪ್ಯಾಂಟ್ ಧರಿಸಿ ಬರುವುದು ಕಡ್ಡಾಯ. ಬೆಲ್ಟ್, ಶೂಗಳನ್ನು ನಿಷೇಧಿಸಲಾಗಿದೆ. ಸೊ ಏನು ಮಾಡಬೇಕು? ಸೊ ನೀವು ಹಾಫ್ ಶರ್ಟನ್ನು ಹಾಕಬೇಕು, ಫುಲ್ ಶರ್ಟ್ ಹಾಕಬಾರ್ದು. ಸೊ ಹೆಚ್ಚಿನ ಜೇಬುಗಳು ಇರಬಾರ್ದು ಪ್ಯಾಂಟಲ್ಲಿ. ಸೊ ಬೆಲ್ಟ್, ಶೂಗಳನ್ನು ನಿಷೇಧಿಸಲಾಗಿದೆ. ಕಂಠಾಭರಣ, ಕಿವಿಯೋಲೆ, ಉಂಗುರ ಮತ್ತು ಕೈಗಳನ್ನು, ಖಡ್ಗಗಳನ್ನು ಧರಿಸುವಂತಿಲ್ಲ. ಮಹಿಳಾ ಅಭ್ಯರ್ಥಿಗಳ ಹೂಗಳು, ಬ್ರೂಚ್, ಬಟನ್, ಪೂರ್ಣ ತೋಳಿನ ರವಿಕೆ ವಸ್ತ್ರ ಇರುವ ಉಡುಪು ಮತ್ತು ಜೀನ್ಸ್ ಪ್ಯಾಂಟ್ ಹಾಗೂ ಶೂ, ದಪ್ಪ ಸೋಲಿನ ಚಪ್ಪಲಿ ಧರಿಸಿ ಬರುವಂತಿಲ್ಲ. ಜೊತೆಗೆ ಪೆನ್ಡ್ರೈವ್, ಕೈಗಡಿಯಾರ, ಮೈಕ್ರೋಫೋನ್ ಸೇರಿ ಎಲೆಕ್ಟ್ರಾನಿಕ್ ವಸ್ತುಗಳನ್ನು ತರುವಂತಿಲ್ಲ. ಆದರೆ ಮಂಗಳಸೂತ್ರ, ಕಾಲುಂಗುರ ಧರಿಸಲು ಅವಕಾಶ ನೀಡಲಾಗಿದೆ ಅಂತ ಹೇಳಿದ್ದಾರೆ. ಸೊ ಲಾಸ್ಟ್ ವರ್ಷ ಮಂಗ ಸಾರಿ ಲಾಸ್ಟ್ ಟೈಮ್ ಏನು ತಾಳಿಗೆ, ಕಾಲುಂಗುರಕ್ಕೆ ಸ್ವಲ್ಪ ಸಮಸ್ಯೆ ಆಗಿತ್ತು. ಸೊ ಹಾಗಾಗಿ ಅದನ್ನು ಕನ್ಸಿಡರ್ ಮಾಡಿದ್ದಾರೆ. ಸೊ ವೆರಿ ಸಿಂಪಲ್ ಅಂತಂದರೆ ನಾರ್ಮಲ್ಲಾಗಿ ಏ ಯಾವುದೋ ಒಂದು ಚೆನ್ನಾಗಿರೋ ಸಿಂಪಲ್ ಡ್ರೆಸ್ಸನ್ನು ಹಾಕ್ಕೊಂಡು ಹೋಗ್ರಿ. ಓಕೆ, ಬರೋದು ಎಕ್ಸಾಮ್ ಬರೀರಿ. ಸೊ ನಿಮ್ಮ ಮೇನ್ ಕಾನ್ಸಂಟ್ರೇಷನ್ ಎಕ್ಸಾಮ್ ಇರಬೇಕು ವಿನಃ ಇವೆಲ್ಲ ಎಕ್ಸ್ಟ್ರಾ ಏನು ಇರಬಾರ್ದು. ಲೈಕ್ ಉಂಗುರ, ಚೈನ್ ಆಗಿರಬಹುದು, ಬೆಲ್ಟ್ ಆಗಿರ್ಬೋದು, ಶೂಸು, ಚಪ್ಪಲ್ಲು ಏನೂ ಇರೋಂಗಿಲ್ಲ. ಅದಕ್ಕೆ ನೀಟ್ ಎಕ್ಸಾಮಲ್ಲಿ ತಾವೆಲ್ಲ ಅಬ್ಸರ್ವ್ ಮಾಡಿರ್ತೀರಿ. ಸೊ ನೀಟ್ ಸ್ಟೂಡೆಂಟ್ಸ್ ಯಾವ ಥರ ಬರ್ತಾರೆ ಅಂದರೆ ಒಂದು ನೈಟ್ ಡ್ರೆಸ್ ಮೇಲೆ ಬಂದುಬಿಡ್ತಾರೆ ಅವರು. ನೈಟ್ ಡ್ರೆಸ್ ಮೇಲೆ ಬಂದು ಎಕ್ಸಾಮ್ ಬರೆದು ಹೋಗ್ತಾರೆ. ಓಕೆ, ಸೊ ಅದೇ ಥರ ತಾವು ಕೂಡ ಮಾಡಬಹುದು. ಕಿರಿಕಿರಿ ಆಗಬಾರ್ದು ಅಂತಂದರೆ ಯಾವುದೇ ಮೆಟಲನ್ನು ಯೂಸ್ ಮಾಡ್ಕೋಬೇಡಿ, ಮೆಟಲ್ ಡಿಟೆಕ್ಟರ್ ಇರ್ತವೆ. ಎಷ್ಟು ಹೇಳ್ತಾ ಮಾಹಿತಿನ ಮುಗಿಸ್ತೀನಿ. ಮತ್ತೊಂದು ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೆ ಟೇಕ್ ಕೇರ್, ಧನ್ಯವಾದಗಳು ಅಂತ ಹೇಳ್ತಾ, ಸೊ ಸಬ್ಸ್ಕ್ರೈಬ್ ಆಗಿ ಚಾನಲ್ನ ಲೇಟೆಸ್ಟ್ ವೀಡಿಯೋಸ್ಗೋಸ್ಕರ click on the bell icon. Thank you.